ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕರ ಆಪ್ತ ಲ್ಯಾವಿಗೆರೆ ಸೋಮ ಅವರ ಬೆಂಬಲದಲ್ಲಿ ಸಾಗರ ತಾಲೂಕು ಕಸಬಾ ಹೋಬಳಿ ಲ್ಯಾವಿಗೆರೆ ಗ್ರಾಮ ವ್ಯಾಪ್ತಿಯಲ್ಲಿ ಬಗರ್ ಹುಕುಂ ಭೂಮಿ ಹಾಗೂ ಅರಣ್ಯ ಪ್ರದೇಶದಲ್ಲಿ ಅಕ್ರಮ ಜಂಬಿಟ್ಟಿಗೆ ಕಲ್ಲು ಕ್ವಾರೆ ದಂಧೆ ನಡೆಯುತ್ತಿದೆ ಎಂದು ದಲಿತ ಮುಖಂಡರಾದ ಪರಮೇಶ್ವರ್ ಧೂಗೂರು ಆರೋಪಿಸಿದರು. ಅವರು ಸಾಗರದ ಪತ್ರಿಕಾ ಭವನದಲ್ಲಿ ನಡೆಸಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಲ್ಯಾವಿಗೆರೆ ಸೋಮ ಅವರ ಶಿಷ್ಯರೆನ್ನಲಾದ ಜಗನ್ನಾಥ್, ರಾಘು, ಮಂಜು ಮತ್ತಿತರರು ಕಾನೂನು ಬಾಹಿರವಾಗಿ ಅಕ್ರಮ ಕಲ್ಲು ಗಣಿಗಾರಿಕೆಯಿಂದ ಕೋಟ್ಯಾಂತರ ರುಗಳ ಆದಾಯ ಪಡೆಯುತ್ತಿದ್ದಾರೆ ಎಂದು ದೂರಿದರು. ಅಲ್ಲದೆ ಖಾಸಗಿ ವಾಹಿನಿಯೊಂದು ಸಾಗರ ತಾಲೂಕಿನ ಲ್ಯಾವೆಗೆರೆಯಲ್ಲಿ ಅಕ್ರಮ ಗಣಿಗಾರಿಕೆ ವಿರುದ್ಧ ಸಮಗ್ರ ವರದಿ ಮಾಡಲು ಚಿತ್ರೀಕರಣ ಮಾಡುತ್ತಿರುವಾಗ ಮಹಿಳಾ ವರದಿಗಾರರ ಮೇಲೆಯೇ ಜಂಬಿಟ್ಟಿಗೆ ಲಾರಿ ಹತ್ತಿಸಲು ಮುಂದಾದ ಭಯಾನಕ ಘಟನೆ ನಡೆದಿದ್ದರೂ ಪೊಲೀಸರು ಮಾತ್ರ ಯಾವುದೇ ಕ್ರಮ ವಹಿಸದೆ ಮೌನ ವಹಿಸಿರುವುದರ ಹಿಂದೆ ಶಾಸಕರ ಆಪ್ತ ಸೋಮನ ಬೆನ್ನಿಗೆ ಶಾಸಕ ಬೇಳೂರು ಕುಮ್ಮಕ್ಕು ಇದೆ ಎಂದು ದೂರಿದರು.
ಸಾಗರ ತಾಲೂಕಿನ ಸಬ್ಬಿನ ಬೆಟ್ಟವನ್ನು ಸೇರಿಸಿ ರಸ್ತೆ ಮಾಡಿ, ಅಕ್ರಮ ರಸ್ತೆನ ಅನೈತಿಕ ರೆವಿನ್ಯೂ ಜಾಗದ ಒತ್ತುವರಿ ಮಾಡಿ, ನಿವೇಶನ ಮಾಡಿ, ಭೂ ಕಬಳಿಕೆ ಮಾಡಿ ಮಾರೋದು ಗೊತ್ತಿಲ್ಲ. ಇದನ್ನ ಹಿಂದಿನ ಶಾಸಕರು ಹಾಲಪ್ಪನವರು ಮತ್ತು ಅವರ ಏನು ಅವರ ಇವರು ಆಪ್ತರು ಮತ್ತು ಅವರ ಚಿಡ್ಡಿಗಳು ಮಾಡಿದರು. ಭೂ ಮಾಫಿಯಾ ಮಾಡ್ಬಿಟ್ಟಿದ್ರು ಹಾಲಪ್ಪನವರು. ಅದನ್ನ ಮೀರಿಸ್ತಾರೆ. ಅವರು 10 ಪಟ್ಟು ಮಾಡಿದ್ರೆ ಗೋಪಾಲಕೃಷ್ಣ 20 ಪಟ್ಟು. ಅದು ಗೋಪಾಲಕೃಷ್ಣ ಬೇಳೂರವರ ಸಾಧನೆ. 2 ವರ್ಷಕ್ಕೆ ಮೇ ಬಂದ್ರೆ 2 ವರ್ಷ ಆಗುತ್ತೆ. ಹಾಲಪ್ಪನವರು ಮಾಡಿದ್ದನ್ನ ಭೂ ಕಬಳಿಕೆ, ಅನೈತಿಕ ಸೈಟ್ ಮಾರೋದು, ಅಕ್ರಮ ದಾಖಲೆ ಮಾಡೋದು, ನಗರಸಭೆ ಇರ್ಬೋದು, ಗ್ರಾಮಾಂತರದಲ್ಲಿ ಅದನ್ನ ಹಾಲಪ್ಪನವರು ಮಾಡಿದ್ದನ್ನ ಮೀರಿಸ್ತಾ ಇದ್ದಾರೆ ಗೋಪಾಲ.
ಸುದ್ದಿಗೋಷ್ಠಿಯಲ್ಲಿ ರವಿ ಕುಗ್ವೆ, ಜೆಡಿಎಸ್ ತಾಲೂಕಾ ಅಧ್ಯಕ್ಷ ಕನ್ನಪ್ಪ ಬೆಳಾಲಮಕ್ಕಿ, ಪೈಲ್ವಾನ್ ಧರ್ಮಪ್ಪ, ರಾಮಪ್ಪ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Ravi, 9 live news, Sagara.